ನನ್ನ ಹೆಸರು ಲೇಖನ್ ಎಂ ಅಂತ. ನಾನು ಮೈಸೂರು ಜಿಲ್ಲೆ ಹುಣಸೂರು ತಾಲೂಕು ಗಾವಡಗೆರೆ ಹೋಬಳಿ ತಿಪ್ಲಾಪುರ ಗ್ರಾಮದವನು. ನಾವು ಹುಟ್ಟಿದ್ದು ಪಿರಿಯಾಪಟ್ಟಣ ತಾಲೂಕು ಕಂಪ್ಲಾಪುರ ಅಂತ. ಬಟ್ ನಮ್ಮ ತಂದೆಯವರು ತಿಪ್ಲಾಪುರ. ಆ್ಯಂಡ್ ನಮ್ಮ ತಂದೆ ಗೌರ್ಮೆಂಟ್ ಹೈಸ್ಕೂಲ್ ಟೀಚರ್ ಆಗಿದ್ದರಿಂದ ನಂದು ಬಾಲ್ಯ ಎಲ್ಲ ಹುಣಸೂರು ತಾಲೂಕಲ್ಲಿ ಅನ್ಗೂಡ್ ಅಂತ ಒಂದು ಗ್ರಾಮ ಐತೆ, ಅಲ್ಲಿ ಕಳೆದೆ. ಅನ್ಗೂಡಿಂದನೇ ಹುಣಸೂರಲ್ಲಿ ರೋಟ್ರಿ ವಿದ್ಯಾಸಂಸ್ಥೆ ಅಂತ ಐತೆ, ಅಲ್ಲಿಗೆ ಸ್ಕೂಲಿಂಗ್ ಮಾಡೋಕ್ಕೆ ಅಪ್ ಆ್ಯಂಡ್ ಡೌನ್ ಮಾಡಿ ಸ್ಕೂಲಿಂಗ್ ಅಲ್ಲಿ ಮುಗಿಸ್ದೆ. ನೆಕ್ಸ್ಟ್ ಪಿ ಯು ಸಿಗೋಸ್ಕರ ಆಳ್ವಾಸ್ಗೆ ಹೋಗಿದ್ದೆ. ಅದಾದ ನಂತರ ಮೈಸೂರ್ದು ಶ್ರೀ ಜಯಚಾಮರಾಜೇಂದ್ರ ಕಾಲೇಜ್ ಆಫ್ ಇಂಜಿನಿಯರಿಂಗಲ್ಲಿ ಸಿವಿಲ್ ಇಂಜಿನಿಯರಿಂಗಲ್ಲಿ ಡಿಗ್ರಿ ಮುಗಿಸಿದ್ದೀನಿ. ಆ್ಯಂಡ್ ನಾನು ನಮ್ಮ ಕುಟುಂಬ ಅಂದರೆ ನಾನು, ನಮ್ಮ ತಂದೆ ಮತ್ತು ತಾಯಿ ಮೂರು ಜನ ಅಷ್ಟೇ. ಬಟ್ ನಮ್ಮ ತಂದೆಯವರು ಎರಡು ಸಾವಿರದ ಹದಿನೇಳರಲ್ಲಿ ಡೆತ್ ಆದಮೇಲಿಂದ ನಾನು ನಮ್ಮ ತಾಯಿ ಇಬ್ಬರೇ ಇದ್ದೀವಿ. ನಮ್ಮ ತಾಯಿಯವರು ಕರೋನಾ ಸ್ಟಾರ್ಟ್ ಆದಮೇಲಿಂದ ಒಬ್ಬರೇ, ಅಂದರೆ ಹುಣಸೂರಲ್ಲಿದ್ವಿ, ಅಲ್ಲಿ ಇರೋಕ್ಕಾಗ್ದೇ ಊರಿಗೆ ಊರಲ್ಲಿ ಹೋಗಿದ್ದಾರೆ. ನಾನು ಓದೋಕ್ಕೋಸ್ಕರ ಯು ಪಿ ಎಸ್ ಸಿಗೆ ಹುಣಸೂರಲ್ಲೇ ಇದ್ದು ಕೋಚಿಂಗ್ ಎಲ್ಲೂ ಹೋಗ್ದೇ ಸೆಲ್ಫ್ ಪ್ರಿಪೇರ್ ಆಗಿ ಇದು ಫೋರ್ತ್ ಅಟೆಂಪ್ಟಲ್ಲಿ ಕ್ಲಿಯರ್ ಮಾಡಿದ್ದೀನಿ. ಸೊ ಆ್ಯಕ್ಚುಲಿ ಈಗ ಫೋ ನಾಲ್ಕು ನಾಲ್ಕನೇ ಅಟೆಂಪ್ಟ್ ಇದು. ನಂದು ಫಸ್ಟ್ ಅಟೆಂಪ್ಟಲ್ಲಿ ಪ್ರಿಲಿಮ್ಸ್ ಕ್ಲಿಯರ್ ಆಗಲಿಲ್ಲ. ನೆಕ್ಸ್ಟ್ ಎರಡು ಅಟೆಂಪ್ಟಲ್ಲಿ ಪ್ರಿಲಿಮ್ಸ್ ಕ್ಲಿಯರ್ ಆಯಿತು, ಬಟ್ ಮೈನ್ಸ್ ಕ್ಲಿಯರ್ ಆಗಲಿಲ್ಲ. ಫೋರ್ತ್ ಅಟೆಂಪ್ಟಲ್ಲಿ ಎಲ್ಲ ಇಂಟರ್ವ್ಯೂ ಫಸ್ಟ್ ಇಂಟರ್ವ್ಯೂ ಬಂತು, ಕ್ಲಿಯರಾಗಿ seven hundred and seventy seventh rank ಬಂದಿದೆ. ಇದಕ್ಕೆಲ್ಲ ಮನೇಲೇ ಅಂದರೆ ಯಾವ್ಯಾವ ಬೇಸಿಕ್ ಬುಕ್ಸ್ ಬೇಕೋ ಅದನ್ನು ಯೂಟ್ಯೂಬಲ್ಲೆಲ್ಲ ಯಾರು ಟಾಪರ್ಸ್ ಹತ್ರ ಏನು ಹೇಳಿದ್ದಾರೆ ಅಂತೆಲ್ಲ ನೋಡಿ ಕೇಳಿ ತಿಳ್ಕೊಂಡು ಆ ಪುಸ್ತಕಗಳನ್ನ ಇಲ್ಲೇ ಮೈಸೂರಿಗೆ ಬಂದೆಲ್ಲ ತಗೊಂಡೋಗಿ ಅಥವಾ ಬೆಂಗ್ಳೂರಿಗೆ ಬೇಕಾದ್ರೆ ಬೆಂಗ್ಳೂರಿಗೆ ಬಂದು ತಗೊಂಡೋಗಿ ಮನೇಲೇ ಕೂತು ಹಳೆ ಕ್ವಶನ್ ಪೇಪರ್ಸ್ ಏನಿದೆ, ಯಾವ ರೀತಿ ಕ್ವಶನ್ಸ್ ಬರ್ತದೆ ಅಂತ ನೋಡಿ ಆ ಕ್ವಶನ್ ಮೇಲೆ ಅನಾಲಿಸಿಸ್ ಮಾಡಿ ಎಷ್ಟು ಬೇಕು ಅಷ್ಟನ್ನು ಓದ್ತಾ ಇದ್ದೆ ಆ ಪುಸ್ತಕದಲ್ಲಿ. ಕೋಚಿಂಗ್ ಏನಕ್ಕೆ ಬೇಡ ಮನೇಲೆ ಅಂದರೆ ಅದಕ್ಕೆ ಸುಮಾರು ಕಾರಣ ಇತ್ತು. ಒಂದು ಬಂದು ನಮ್ಮ ತಾಯಿ ಒಬ್ಬರೇ ಇದ್ದಿದ್ದರಿಂದ ನಾನು ಜಾಸ್ತಿ ಅಂದರೆ ಕೋಚಿಂಗ್ ಅಂದರೆ ಬೆಂಗಳೂರಿಗೆ ಬರಬೇಕಿತ್ತು. ಸೊ ಆದಷ್ಟು ದೂರ ಇದ್ದರೆ ಅಮ್ಮ ಒಬ್ಬರೇ ಊರಲ್ಲಿ ಇದ್ದಿದ್ರು. ದೋ ನಮ್ಮ ನೆಂಟರು ಏನು ನಮ್ಮ ತಂದೆಯವ್ರ ಕಡೆ ಇದ್ದಾರೆ ಅಥವಾ ನಮ್ಮ ತಾಯಿಯವ್ರದ್ದು ತುಂಬ ದೊಡ್ಡ ಕುಟುಂಬ ನಮ್ಮದು, ಎಲ್ಲ ಮೇಯ್ನ್ಲಿ ಊರಲ್ಲಿ ಕೃಷಿಲೇ ಇನ್ವಾಲ್ವ್ ಆಗಿದ್ದಾರೆ. ನಮ್ಮ ಅಪ್ಪ ಒಬ್ಬರೇ ಮಿಸ್ಸಾಗಿ ಟೀಚರ್ ಆದರು. ಸೊ ಅವರೆಲ್ಲ ಚೆನ್ನಾಗಿ ನೋಡ್ಕೊಂಡ್ರು ನಮ್ಮ ಅಮ್ಮನ. ಬಟ್ ಅಂದರೂ ನನಗೇನೋ ನಮ್ಮ ಅಮ್ಮನ ಹತ್ರ ಇರಬೇಕಿತ್ತು ಅಂತ ಅನಿಸ್ತಿತ್ತು. ಸೊ ಅದರಿಂದ ಹುಣಸೂರಲ್ಲೇ ಇರೋಣ ಅಂತ ಅವಾಗವಾಗ ನಾನು ಊರಿಗೆ ಹೋಗಿ ಬರ್ತಿದ್ದೆ. ಆ್ಯಂಡ್ ಇನ್ನೊಂದು ಅಂದರೆ ಓದ್ಬೋದು ಅನಿಸ್ತು ನನಗೆ ಕೋಚಿಂಗ್ ಹೋಗ್ದೇನೂ ಕೂಡ. ಆ್ಯಂಡ್ ಆಮೇಲೆ ಇನ್ನೊಂದು ಏನಂದರೆ ನಾನು ನಮ್ಮ ತಂದೆಯವ್ರದ್ದು ಆಗ್ತಾನೆ ಡೆತ್ತಾಗಿ ಅವ್ರದ್ದು ಅಮೌಂಟ್ ಅಂದರೆ ಡೆತ್ ಆದಮೇಲೆ ಏನು ಪೆನ್ಷನ್ ಅಮೌಂಟ್ ಬಂದಿರುತ್ತೆ ಅದನ್ನ ರಿಸ್ಕ್ ಮಾಡಿ ಅಕಸ್ಮಾತ್ ಫೇಲ್ ಆದರೆ ಅಂತ ಹೆದರಿ ನಾನು ಕೋಚಿಂಗ್ ಹೋಗಲಿಲ್ಲ. ಬಟ್ ಈ ಪ್ರೋಸೆಸ್ಸಲ್ಲಿ ಕೋಚಿಂಗ್ ಬೇಡ ಅಂತ ಅಂದ್ಕೊಂಡಿದ್ದಾಗ ನಾನು ಮಿಸ್ ಮಾಡಿದ್ದಂದರೆ ಈ ಕೋಚಿಂಗ್ ಬೇಡ ಅನ್ನೋ ಒಂದು ರೂಪದಲ್ಲಿ ಗೈಡೆನ್ಸು ಕೂಡ ನಾನು ಯಾರ ಯಾರ ಹತ್ರನೂ ಕೇಳೋಕೆ ಹೋಗಲಿಲ್ಲ. ಸೊ ಅದರಿಂದ ಮೇ ಬಿ ನನ್ನ ಫಾಲ್ಟಿಂದ I might have missed three attempts ಅಂತ ಅನಿಸ್ತದೆ. ಮೇ ಬಿ ಗೈಡೆನ್ಸ್ ಕರೆಕ್ಟಾಗಿ ಕೇಳ್ಕೊಂಡಿದ್ರೆ ನಾನು ಮುಂಚೆನೇ ಆಗ್ತಿದ್ದೆ ಏನೋ ಅನ್ನೋದು ಅದೊಂದು ರಿಗ್ರೆಟ್ಸ್ ಇದೆ ನನಗಲ್ಲಿ.
ಮೇನ್ಸ್ಗೆ ನಾನು ಎರಡು ಸಲ ಮೇನ್ಸ್ ಬರ್ದಿದ್ದು ಆಗಿರಲಿಲ್ಲ, ಓದಿದೆ ಎರಡು ಸಲ. ಆಗ ಟೆಸ್ಟ್ ಸೀರೀಸ್ ತೊಗೊಂಡು ಬರೀತಿದ್ದೆ ಕೋಚಿಂಗ್ ಹೋದ್ರಿಂದ. ಬಟ್ ಅದರಲ್ಲಿ ನನಗೆ ಫೀಡ್ಬ್ಯಾಕ್ ಬರ್ತಿದ್ದು ಕೆಲವೊಂದು ಸರಿ ಚೆನ್ನಾಗಿ ಬರ್ತಿರಲಿಲ್ಲ. ಅಂದರೆ ಕೆಲವೊಬ್ಬರು ನಿಮ್ದು ಇಂಗ್ಲೀಷಲ್ಲಿ ಸರಿ ಇಲ್ಲ ಅಂದ್ಬಿಡೋರು, ಅವೆಲ್ಲ ತುಂಬ ಎಫೆಕ್ಟ್ ಆಗ್ತಿತ್ತು. ಸೊ ಈ ಸರಿ ಏನು ಮಾಡಿದೆ, ಯಾವ ಟೆಸ್ಟ್ ಸೀರೀಸು ಬರೀಬಾರ್ದು ಅಂತ ಡಿಸೈಡ್ ಆಗಿಬಿಟ್ಟೆ. ಈ ಸರಿ ಜನರಲ್ ಸ್ಟಡೀಸ್ಗೆ ಯಾವುದೂ ಟೆಸ್ಟ್ ಸೀರೀಸ್ ಬರೀಲಿಲ್ಲ. ಬಟ್ ಎಕ್ಸ್ಟೆನ್ಸಿವ್ ಆಗಿ ಏನೇನು ಬೇಕು ಅದಕ್ಕೆ ಫ್ಯಾಕ್ಟ್ಸ್ ಆಗಲಿ, ಬೇರೆ ಏನು ಬೇಸಿಕ್ ನಾಲೆಡ್ಜ್ ಆಗಲಿ ಅದನ್ನ ಓದ್ತಾ ಹೋಗಿದೆ, ರಿವಿಷನ್ ಮಾಡ್ತಾ ಹೋದೆ. ಅದು ಬಿಟ್ಟರೆ ಕನ್ನಡ ಆಪ್ಷನಲ್ಗೆ ನಾನು ಟೆಸ್ಟ್ ಸೀರೀಸ್ನ ಹುಣಸೂರಿಂದ ಬೆಂಗಳೂರಿಗೆ ವೀಕ್ಲಿ ಒನ್ಸ್ ಹೋಗಿ ವೀಕೆಂಡ್ಸಲ್ಲಿ ಹೋಗಿ ಬರ್ದಿಟ್ಟು ಬರ್ತಿದ್ದೆ. ಅಲ್ಲಿ ಜೈಸ್ ಅಂತ ಒಂದು ಅಕಾಡೆಮಿ ಇದೆ, ಅವರು ವೆಂಕಟೇಶಪ್ಪ ಸರ್ ಅಂತ ಇದ್ದಾರೆ, ಅವ್ರ ಹತ್ರ ಟೆಸ್ಟ್ ಸೀರೀಸ್ ತೊಗೊಂಡಿದ್ದೆ. ಅದು ಬಿಟ್ಟರೆ ಎಸ್ ಎಗೆ ನಾನು ಇನ್ಸೈಟ್ಸ್ I A ಎಸಲ್ಲಿ ಫರೀದ್ ಸರ್ ಅಂತಿದ್ದಾರೆ, ಅವರು ಒಂದು ಎಸ್ ಎ ಎಡ್ಸ್ ಕೋರ್ಸ್ ಅಂತ ಮೈನ್ಸ್ ಟೈಮಲ್ಲಿ ಮಾಡಿದರು, ಅವ್ರ ಹತ್ರ ಆ ಸೀರೀಸ್ ಜಾಯ್ನ್ ಆಗಿದೆ. ಡೈಲಿ ಟೈಮ್ ಟೇಬಲ್ ಹಾಕೊಳ್ಳೋಕ್ಕೇನೋ ಒಂದು ಹತ್ತು ಹನ್ನೆರಡು ಅವರ್ ಹಾಕಿ ಇಟ್ಕೊತಿದ್ದೆ. ಬಟ್ ಅದರಲ್ಲಿ ಕರೆಕ್ಟಾಗಿ ಕಾನ್ಸಂಟ್ರೇಟ್ ಮಾಡಿ ಓದ್ತಿದ್ದು ಅಂದರೆ ಮೇ ಬಿ ಒಂದು ಆರು ಅವರ್ ಓದ್ತಿದ್ದೆ ಅನಿಸ್ತದೆ. ಎಲ್ಲ ಒಂದು ಸೆಕ್ಷನ್ಸ್ ಡಿವೈಡ್ ಮಾಡಿದ್ದೆ, ಬೆಳಗ್ಗೆ, ಮಧ್ಯಾಹ್ನ, ಸಂಜೆ, ರಾತ್ರಿ ಅಂತ. ಸೊ ಸೆಕ್ಷನಲ್ಲಿ ಯಾವ್ಯಾವ್ದು ಏನೇನು ಓದಬೇಕು, ಎಷ್ಟೆಷ್ಟು ಓದಬೇಕು, ಎಷ್ಟು ದಿನಕ್ಕೆ ಅಂತ ಯೋಚನೆ ಮಾಡ್ತಿ ಟೈಮ್ ಟೇಬಲ್ ಹಾಕ್ತಿದ್ದೆ. ಅದೇ ಸ್ಟಡಿ ಮೆಟೀರಿಯಲ್ಸ್ ಎಲ್ಲ ಯೂಟ್ಯೂಬಲ್ಲಿ ಟಾಪರ್ಸ್ ಯಾರ್ಯಾರು ಏನೇನು ಹೇಳಿದ್ರೆ ಅದನ್ನ ನೋಡುವೆ. ಬಟ್ ನಂದೇನು ಒಂದು ಏಮಿತ್ತು ಅಂದರೆ ಕಮ್ಮಿ, ಆದಷ್ಟು ಕಮ್ಮಿ ಬುಕ್ಸ್ ಇಟ್ಕೊಂಡು ಅದನ್ನೇ ಜಾಸ್ತಿ ಜಾಸ್ತಿ ರಿವಿಷನ್ ಮಾಡಿ ಸೊ ಅದರಲ್ಲೇ ಒಂದು ಪಕ್ವತೆ ಪಡ್ಕೊಳ್ಳೋಣ ಅಂತಿತ್ತು. ಆ್ಯಂಡ್ ನೋಟ್ಸ್ ಕೂಡ ಕೆಲವೊಬ್ಬರು ನೋಟ್ಸ್ ಮಾಡಬೇಕು ಅಂತ ಪ್ರಿಫರ್ ಮಾಡ್ತಾರೆ. ಬಟ್ ನನಗೆ ಅದೇನು ಅಂದ್ರೆ ನನಗೆ ಅಷ್ಟು ಇಷ್ಟ ಇಷ್ಟ ಆಗ್ತಿರ್ಲಿಲ್ಲ ಅಥವಾ ಸೋಮಾರಿತನ ಏನೋ ಗೊತ್ತಿಲ್ಲ. ನಾನು ಆ ಟೆಕ್ಸ್ಟ್ ಬುಕ್ಸ್ ಎಲ್ಲ ಅಂಡರ್ಲೈನ್ ಮಾಡಿ ಪದೇ ಪದೇ ಆ ಟೆಕ್ಸ್ಟ್ ಬುಕ್ ಫ ಒಂದು ಟೈಮ್ ಮಾತ್ರ ಪೂರ್ತಿ ಓದ್ತಿದ್ದೆ ಟೆಕ್ಸ್ಟ್ ಬುಕ್ಕು. ನೆಕ್ಸ್ಟಿಂದ ಏನು ಅಂಡರ್ಲೈನ್ ಮಾಡಿದ್ದೀನಿ ಅದನ್ನ ಮಾತ್ರ ಬಾರಿ ಬಾರಿ ರಿವಿಷನ್ ಮಾಡ್ತಿದ್ದೆ. ಅದು ಆ್ಯಕ್ಚುಲಿ ಫ್ರಸ್ಟ್ರೇಷನ್ ತುಂಬಾ ಇತ್ತು, ಪರ್ಸ್ನಲ್ ಪ್ರಾಬ್ಲಮ್ಸ್ ಇತ್ತು ಸ್ವಲ್ಪ. ಮನೇಲಿ ನಾನು ಒಬ್ಬನೇ ಇದ್ದು ಓದ್ತಾ ಇದ್ದೆ ಕೂಡ, ಯಾರು ಜಾಸ್ತಿ ಕಾಂಟ್ಯಾಕ್ಟ್ ಇಲ್ದಿರೋದ್ರಿಂದ, ಯಾರು ಕಂಪ್ಯಾನಿಯನ್ ಇಲ್ದಿರೋದ್ರಿಂದ ಆ್ಯಕ್ಚುಲಿ ತುಂಬ ಸ್ಟ್ರಗಲ್ಲೇ ಆಯಿತು. ಅಂದರೆ ನಾನು ಮೊದಲಿಂದನೂ ಬೆರ್ತು ಬಂದಿದ್ದು, ನಮ್ಮ ತಂದೆ ಹತ್ರ ಎಲ್ಲ ಹೇಳ್ಕೊತಿದ್ದೆ. ನನಗೆ ಚಿಕ್ಕದ್ರಿಂದ ಹ್ಯಾಬಿಟ್ ಇತ್ತು, ಏನೇ ಅಂದರೂ ನನಗೆ ಏನು ಇಷ್ಟಪಡಬೇಕು ಅಂದರೆ ಅಪ್ಪನೇ ಕೇಳುವೆ, ನಿಮ್ಗೇನು ಇಷ್ಟ ಹೇಳಿ ಅಂತ. ಸೊ ಅವರು ಒಂದಿನ ಏನಾಗಬೇಕು ಅಂತ ಕೇಳಿದಾಗ ಡಿ ಸಿ ಆಗು ಅಂದಿದ್ರು. ಸೊ ಅಂಥ ಪ್ರಾಸೆಸ್ಸಲ್ಲಿ ಆಗ್ತಿದೆ, ಬಟ್ ಇವತ್ತು ಅವರಿಲ್ಲ. ಹಿಂಗೆ ಏನು ಮಾಡೋಕ್ಕಾಗಲ್ಲ, ಗ ಯಾವ ಆಸೆಗಳಿಗೋಸ್ಕರ ಒಂದು ಗುರಿ ಕಡೆ ಓಡ್ತೀವೋ ಆ ಗುರಿ ಮುಟ್ದಾಗ ಆಸೆಗಳ ಕೈ ಚೆಲ್ಲೋಯ್ತದೆ. ಲೈಫ್ ಲೈಫ್ ಇದ್ದಂಗೆ ತಗೋಬೇಕಷ್ಟೆ. ದೇವರು ಒಂದು ಗುಲಾಬಿ ದೂರ ಮಾಡಿದ್ರೆ ಮೇ ಬಿ ಗಾರ್ಡನ್ ಕೊಡೋಕ್ಕೆ ರೆಡಿ ಮಾಡ್ತಾ ಇರ್ಬೋದು ಅಂತ ಅನ್ಕೊಂಡು ಇರಬೇಕಷ್ಟೆ. ಆ್ಯಕ್ಚುಲಿ ಕೋಚಿಂಗ್ ಬೇಕು ಅಂತ ಎಲ್ಲೂ ನಾನು ಹೇಳಲ್ಲ, ಅನಿಸು ಇಲ್ಲ. ಬೇಕಿರೋದು ಮೇಯ್ನಾಗಿ ಗೈಡೆನ್ಸ್ ಬೇಕಿರೋದು ಅಷ್ಟೇ. ಗೈಡೆನ್ಸ್ ಗೊತ್ತಾದರೆ ಸಾಕು. ಆ್ಯಂಡ್ ಕೋಚಿಂಗಿಂದ ನಾನು ಕೆಲವೊಂದು ಕಡೆ ಕೇಳಿದ ತುಂಬ ಕೆಲವೊಬ್ಬರು ತುಂಬ ಹೆಲ್ಪ್ ಮಾಡ್ತಾರೆ ಕೂಡ. ಈಗ ನಾನೇ ಹೇಳಿದೆ ಎಸ್ ಎ ಮತ್ತು ಕನ್ನಡ ಆಗಲಿ, ಕನ್ನಡ ನಾನು ಇನ್ನೊಬ್ರನ್ನ ಹೇಳಲೇಬೇಕು. ಅನರ್ಘ I A S ಅಂತ ಮನೋಜ್ ಸರ್ ಅವರು, ನಾನು ಸೆಕೆಂಡ್ ಟೈಮ್ ಮೈನ್ಸ್ ಬರೆಯುವಾಗ ಅವ್ರ ಹತ್ರ ಜಾಯ್ನ್ ಆಗಿದೆ ಟೆಸ್ಟ್ ಸೀರೀಸ್ಗೆ. ನಾನು ಸ್ವಂತವಾಗಿ ಓದಿದ್ರಿಂದ ಏನೇನು ಎಲ್ಲ ಕವರ್ ಮಾಡಿರಲಿಲ್ಲ, ನನಗೆ ಗೊತ್ತಿರಲಿಲ್ಲ ಏನೇನು ಮಾಡಬೇಕು ಅಂತ. ಬಟ್ ಆ ಸರ್ ನನಗೆ ಇನ್ಫಾರ್ಮ್ ಮಾಡಿದ್ರು ಏನೇನು ಮಾಡಬೇಕು ಅಂತ. So there are some good people who help really help you to crack this exam in the name of coaching. But ಏನಾಗುತ್ತೆ ಅಂದರೆ ಈ ದೊಡ್ಡ ದೊಡ್ಡ ಕೋಚಿಂಗಲ್ಲಿ ಕೆಲವೊಬ್ರದ್ದು ಅಂದರೆ ರಿಯಲಾಗಿ ಎಫೆಕ್ಟ್ ಅವ್ರ ಕಡೆಯಿಂದ ಬರೋಲ್ಲ. ಹುಡುಗರುಗಳು ಈಗ ನೋಡಿ ಈಗಿರೋದು ಕೆಲವೊಂದು ಏನೈತೆ ಪ್ರಾಬ್ಲಮ್ ಅಂದರೆ, ಈ ಗೌರ್ಮೆಂಟ್ ಜಾಬ್ ಅಂದರೆ ಏನು ನೀನಿಲ್ಲ ಅನ್ನೋಂಗೆ ಒಂದು ಪ್ರಾಜೆಕ್ಟ್ ಏನು ಆಯ್ತದೆ. ಆಮೇಲೆ ಈಗ ಈ ಎಕ್ಸಾಮ್ ಪಾಸ್ ಆದವರು ಕೂಡ ಅವ್ರನ್ನೂ ಕೆಲವೊಂದು ಸರಿ ಕೋಚಿಂಗ್ ಅವರು ಒಂಥರ ಎಕ್ಸಾಗ್ರೇಟ್ ಮಾಡಿ ಪ್ರೊಜೆಕ್ಟ್ ಮಾಡ್ತಾರೆ. ಸೊ ಇದರಿಂದ ಮಕ್ಳುಗಳು ಇನ್ಫ್ಲುಯೆನ್ಸ್ ಆಗಿಬಿಟ್ಟು ಅವ್ರಿಗೆ ಇಷ್ಟ ಆಯಿತೋ ಇಲ್ಲ ಪ್ಯಾಷನ್ ಆಯಿತೋ ಇಲ್ಲ ಆಗುತ್ತೋ ಇಲ್ವೋ ಗೊತ್ತಿಲ್ಲ, ಬಟ್ ಸಡನ್ನಾಗಿ ಕೋಚಿಂಗ್ ಹೋಗಿ ತುಂಬ ದುಡ್ಡು ಸುರಿತಾರೆ. ಆ್ಯಂಡ್ when ಈಗ ಈಗ ಈಗಿರೋ ಈ ಯು ಪಿ ಎಸ್ ಸಿ ಮೇಯ್ನಾಗಿ ಏನಂದರೆ ಅನ್ಪ್ರೆಡಿಕ್ಟಬಿಲಿಟಿ ತುಂಬ ಜಾಸ್ತಿ ಇದೆ. ಕೆಲವೊಬ್ಬರು I P S ಆಗಿರೋರು ಕೂಡ ಈ ಈ ಸರಿದು ಎಕ್ಸಾಮು ಪ್ರಿಲಿಮ್ಸ್ ಪಾಸ್ ಆಗಿಲ್ಲ ಬರ್ದು, ಕೆಲವೊಬ್ಬರು ಇಂಟರ್ವ್ಯೂ ಕೊಟ್ಟು ಅವರು ಇಂಟರ್ವ್ಯೂವಿಂದ ಫೈನಲಿಸ್ಟಿಗೆ ಬಂದಿಲ್ಲ. ಸೊ ತುಂಬ ಅನ್ಪ್ರೆಡಿಕ್ಟಬಿಲಿಟಿ ಇರೋದ್ರಿಂದ ಈ ಫೇಲ್ ಆದಂಗೆ ಆದಂಗೆ ಫ್ರಸ್ಟ್ರೇಷನ್ ಜಾಸ್ತಿ ಆಗೋಯ್ತದೆ ಮಕ್ಳುಗಳು ಕೂಡ. And they start doubting themselves. ಮರ್ತು ಬಿಡ್ತಾರೆ ಫೇಲ್ ಆಗಿರೋದು ಯು ಪಿ ಎಸ್ ಸಿ ಅಂತ. ಬಟ್ ಯಾರೋ ಒಬ್ಬ ಈಗ ಸಣ್ಣ ಎಕ್ಸಾಮ್ ಕ್ರ್ಯಾಕ್ ಮಾಡಿದ್ರೆ, ಸಣ್ಣದಂದ್ರೆ ಸಣ್ಣ ಎಕ್ಸಾಮ್ ಕ್ರ್ಯಾಕ್ ಮಾಡಿದರೆ ಅವನ ಮುಂದೆ ಇವನು ಊರಲ್ಲೆಲ್ಲ ಬ ಡೌನ್ ಆದಂಗೆ ಆಗ್ಬಿಡ್ತಾನೆ. ಸೊ ಕೋಚಿಂಗ್ ಹಿಂದೆ ಕಣ್ಣು ಮುಚ್ಕೊಂಡು ಓಡೋದ್ಕಿಂತ ಗೈಡೆನ್ಸ್ ತೊಗೊಂಡ್ರೆ ಒಳ್ಳೆಯದು ಅಂತ ನಾನು ಹೇಳ್ತೀನಿ. ನಂದಂತೂ ಎಂಟೈರ್ ನಾಲ್ಕು ವರ್ಷವೂ ನಾನು ಡೈಲಿ ನ್ಯೂಸ್ ಪೇಪರ್ ಓದ್ತಿದ್ದೆ. ಆಮೇಲೆ ಕನ್ನಡ ಕನ್ನಡ ಒಂಥರ ನಮ್ಮ ಲೋಕಲ್ ನ್ಯೂಸ್ ಎಲ್ಲ ನೋಡಿದ್ರೆ ಚೆನ್ನಾಗಿರ್ತಿತ್ತು ಅಂತ ಕನ್ನಡ ಓದ್ತಿದ್ದೆ, Prajavani ಓದ್ತಿದ್ದೆ. ಪೂರ್ತಿ ಓದ್ ಓದ್ತಿರ್ಲಿಲ್ಲ news paper. U P S C ಎಕ್ಸಾಮ್ಗೆ ಏನೇನು ಬೇಕೋ ಅದನ್ನ ಮಾತ್ರ ಪಿಕ್ ಮಾಡಿ ಪಿಕ್ ಮಾಡಿ ಓದ್ತಿದ್ದೆ. ನಂದು ಐಚ್ಛಿಕ ವಿಷಯ ಅಂದರೆ ಆಪ್ಷನಲ್ ಬಂದು ಕನ್ನಡ ಲಿಟ್ರೇಚರ್ ಆಗಿದ್ದರಿಂದ ಅಂದರೆ ತುಂಬ ಪದಗಳು ಬೇಕಿರ್ತದೆ ಕನ್ನಡದಲ್ಲಿ. ನಾವು ಈಗ ಎಲ್ಲಿ ಟೆಂತ್ ಟ್ವೆಲ್ತಲ್ಲಿ ಲಾಸ್ಟ್ ಮಾಡಿರ್ತೀವಿ ಕನ್ನಡ ಬರೆಯೋದೇ ಕೂಡ ಇಂಜಿನಿಯರಿಂಗ್ ಬಂದಮೇಲಂತೂ. ಸೊ ಕ ನಮಗೆಲ್ಲ ಈ ಶಬ್ದ ದಾರಿದ್ರ್ಯ ಅಂತಾರಲ್ಲ, ಅದು ಬಂದ್ಬಿಟ್ಟಿರ್ತದೆ, ಪದಗಳು ಹೊಸ್ದಾಗಿ ಬಂದಿರಲ್ಲ. ಸೊ ಈ ಕನ್ನಡ ನ್ಯೂಸ್ ಪೇಪರ್ ಓದೋದ್ರಿಂದ ಅಥವಾ ಬೇರೆ ಪುಸ್ತಕಗಳು ಓದೋದ್ರಿಂದ ಪದಗಳು ಒಳ್ಳೊಳ್ಳೆ ಪದಗಳು, ಅಂದರೆ ತುಂಬ ಗ ವೆಯ್ಟ್ ಇರುವಂಥ ಪದಗಳು ಸಿಗ್ತದೆ. ಅವೆಲ್ಲ ಎಕ್ಸಾಮಲ್ಲಿ ಬರೆದ್ರೆ I think ಒಳ್ಳೆ ಮಾರ್ಕ್ಸ್ ಬರೋ ಚಾನ್ಸಸ್ ಇರ್ತದೆ ಕೂಡ. ಪ್ರಿಲಿಮ್ಸಲ್ಲಿ ಏನೋ ನನಗೆ ಅಂದರೆ ಫಸ್ಟ್ ಅಟೆಂಪ್ಟಲ್ಲಿ ಅಂದರೆ ಫಸ್ಟ್ ಅಟೆಂಪ್ಟ್ ಸರಿಯಾಗಿ ಓದೋಕ್ಕಾಗಲಿಲ್ಲ. ನೆಕ್ಸ್ಟ್ ಅಟೆಂಪ್ಟಿಂದ ಪ್ರಿಲಿಮ್ಸ್ ಕ್ವಶನ್ ಪೇಪರ್ಗಳನ್ನ ಅನಲೈಸ್ ಮಾಡೋಕ್ಕೆ ಶುರು ಮಾಡಿದೆ. ಸೊ ಆಗ ಒಂದು ಪ್ಯಾಟರ್ನ್ ಒಂದು ಪ್ಯಾಟರ್ನ್ ಅಂತ ಗೊತ್ತಾಗೋಯ್ತದೆ ಅದು ಕೆಲವೊಂದು ಸಲ. ಅಂದರೆ ಅದು ಅದು ಪ್ರೆಡಿಕ್ಟ್ ಮಾಡ್ಬೋದು ಅಂತಲ್ಲ ಹಂಡ್ರೆಡ್ ಪರ್ಸೆಂಟು, ಒಂದು ಗೆಸ್ಸಲ್ಲಿ ಹಾಕೋಕ್ಕೆ ಒಂದು ಥರದ್ದು ಒಂದು ನಾಲೆಡ್ಜ್ ಬರ್ಬೋದು. ಸೊ ಅದರಿಂದ ನಂದು ಪ್ರಿಲಿಮ್ಸ್ ಮೂರು ಸರಿ ಕೂಡ ಈ ಫಾರೆಸ್ಟ್ ಸರ್ವಿಸ್ದು ಪ್ರಿಲಿಮ್ಸ್ ಕೂಡ ಕ್ಲಿಯರ್ ಆಗಿತ್ತು. ಅಂದರೆ ಅದಕ್ಕೆ ಒಂದು ಹತ್ತು ಹತ್ತು ಮಾರ್ಕ್ಸ್ ಒಂದು ಹನ್ನೆರಡು ಮಾರ್ಕ್ಸ್ ಜಾಸ್ತಿ ಬೇಕಿರ್ತದೆ ಸಿವಿಲ್ ಸರ್ವಿಸ್ಗಿಂತ. ಬಟ್ ನನಗೆ ಈ ತೊಂದರೆ ಕೊಡ್ತಿದ್ದು ಅಂದರೆ ಮೈನ್ಸು. ಮೈನ್ಸ್ ಫಸ್ಟ್ ಅಟೆಂಪ್ಟಲ್ಲಿ ಏನಾಗಿತ್ತು ಅಂದರೆ ಏನೇನು ಓದಬೇಕು ಅಂತ ಗೊತ್ತಿರಲಿಲ್ಲ ನನಗೆ. ಬಟ್ ಅಂದರೆ ಜನರಲ್ ಸ್ಟಡೀಸ್ ಏನು ಅಂತ ಕಳಪೆ ಆಗಿರಲಿಲ್ಲ ಫಸ್ಟ್ ಅಟೆಂಪ್ಟಲ್ಲಿ ಕೂಡ, ಅಂದರೆ ಸುಮಾರಾಗೆ ಬರೆದು ಕೂಡ. ಬಟ್ ಆಗ ನನಗೆ ಈ ಕನ್ನಡ ಲಿಟ್ರೇಚರ್ ಹೇಗೆ ಬರೀಬೇಕು ಅಂತ ಗೊತ್ತಿರಲಿಲ್ಲ, ಮತ್ತು ಎಸ್ಸೆ ಹೇಗೆ ಬರೀಬೇಕು ಅಂತ ಗೊತ್ತಿಲ್ಲ. ಸೊ ಇವೆರಡು ಮಾರ್ಕ್ಸ್ ಕಮ್ಮಿ ಮಾಡಿದ್ದು ನನ್ನ. ಸೆಕೆಂಡ್ ಅಟೆಂಪ್ಟಲ್ಲಿ ಎಸ್ಸೆ ಅದು ಅದು ಹೇಳಿದ್ನಲ್ಲ, ಈ ಸೆಕೆಂಡ್ ಅಂದರೆ ತರ್ಡ್ ಅಟೆಂಪ್ಟಲ್ಲಿ ಸೆಕೆಂಡ್ ಮೈನ್ಸಲ್ಲಿ ನಾನು ಭಯಂಕರವಾಗಿ ಓದಿದ್ದೆ, ಭಯಂಕರವಾಗಿ ಪ್ರಾಕ್ಟೀಸ್ ಮಾಡಿದ್ದೆ, ಇನ್ನು ಇನ್ನಿಲ್ಲ ಏನು ಅನ್ನಂಗೆ ಮಾಡಿದ್ದೆ. ಬಟ್ ಅದೇನೋ ಅದು ಈ ಎಸ್ಸೆ ಎಕ್ಸಾಮಲ್ಲಿ ಕೂತ ತಕ್ಷಣ ತಲೆ ಬ್ಲ್ಯಾಂಕ್ ಆಗೋಯ್ತಪ್ಪ, ಏನೂ ಬರಲೇ ಇಲ್ಲ. ಅದು ಏನಕ್ಕೆ ಅಂತ ನನಗೆ ಇಲ್ಲಿ ತನಕ ಗೊತ್ತಾಯಿಲ್ಲ. ಅಂದರೆ ಮೇ ಬಿ ಈ ಜಾಸ್ತಿ ಸ್ಟ್ರೆಸ್ ಆದಂಗೆ ಆದಂಗೆ ನನ್ನ ಪ್ರಕಾರ ಬ ಇದರಿಂದ ಎಕ್ಸಾಮಲ್ಲಿ ಹೆವಿ ಪ್ರೆಷರ್ ಮಾಡ್ಕೋಬಾರ್ದು, ಅದರಿಂದ ಆ ಇದು ಹೋಗಿತ್ತು. ಮತ್ತು ಕನ್ನಡ ಕೂಡ ನನಗೆ ಅಂದರೆ ಕಮ್ಮಿ ಪದಗಳಲ್ಲಿ ಜಾಸ್ತಿ ಎಕ್ಸ್ಪ್ರೆಸ್ ಎಕ್ಸ್ಪ್ರೆಸ್ ಮಾಡೋಕ್ಕೆ ಹೇಳಿದರು ನಮ್ಮ ಸರು. ಬಟ್ ನನಗನ್ಸಿದ್ದು ನನಗದು ವರ್ಕ್ ಆಗಲಿಲ್ಲ. ಸೊ ಈ ಅಟೆಂಪ್ಟಲ್ಲಿ ಜಾಸ್ತಿ ಫುಲ್ ಎಲ್ಲ ಇರೋ ಬರೋ ಪೇಜಸ್ ಎಲ್ಲ ತುಂಬಿಸಿದೆ ಕನ್ನಡ ಪೇಪರಲ್ಲಿ ಕೂಡ. ಆ್ಯಂಡ್ ಎಸ್ಸೆ ಕೂಡ ನಾನು ರೈಟಿಂಗ್ ಸ್ಟೈಲ್ ಚೇಂಜ್ ಮಾಡಿದ್ದೆ. ಆಮೇಲೆ ಈ ಜನರಲ್ ಆನ್ಸರ್ಸಲ್ಲಿ ಎಕ್ಸಾಂಪಲ್ಸ್ ಮತ್ತು ಫ್ಯಾಕ್ಟ್ಸ್ಗಳನ್ನ ಜಾಸ್ತಿ ಹಾಕಿದ್ದೆ. ಸೊ ಮೇ ಬಿ ಈ ಈ ಮೂರು ಹೆಲ್ಪ್ ಮಾಡಿರ್ಬೋದು ನನಗೆ. ಕನ್ನಡ ಮಾಧ್ಯಮಕ್ಕೆ ಅಂದರೆ ಪ್ರಿಲಿಮ್ಸಲ್ಲಿ ಕನ್ನಡ ಮೀಡಿಯಮ್ ಸಿಗಲ್ಲ ಅವ್ರಿಗೆ, ಮಾಮೂಲಿ ಎಲ್ರಿಗೂ ಒಂದೇ ಥರ ಇಂಗ್ಲೀಷ್ ಮೀಡಿಯಮ್ ಮತ್ತು ಹಿಂದಿ ಇರ್ತದೆ ಕ್ವಶನ್ ಪೇಪರ್ಗಳು ಪ್ರಿಲಿಮ್ಸ್ ಪೇಪರಲ್ಲಿ. ಬಟ್ ಮೈನ್ಸಲ್ಲಿ ಜನರಲ್ ಪೇಪರ್ ಕೂಡ ಕನ್ನಡದಲ್ಲಿ ಬರೀಬೋದು. ಆ್ಯಂಡ್ ನಾನು ಹೇಳೋದೇನು ಅಂದರೆ, ಕನ್ನಡದಲ್ಲಿ ಸ್ಟ್ರಾಂಗ್ ಗ್ರಿಪ್ ಇದೆ ಮತ್ತು ನಾನು ಚೆನ್ನಾಗಿ ಎಕ್ಸ್ಪ್ರೆಸ್ ಮಾಡೋದು ಅಂತ ಇದ್ದರೆ ಕನ್ನಡದಲ್ಲಿ ಬರೆಯೋದೇ ಉತ್ತಮ. ನೀವು ಯಾವುದ್ರಲ್ಲಿ ಚೆನ್ನಾಗಿ ಎಕ್ಸ್ ಎಕ್ಸ್ಪ್ರೆಸ್ ಮಾಡ್ತೀರಿ ಅನ್ನೋದು ಇಂಪಾರ್ಟೆಂಟು. ಇಂಗ್ಲೀಷಲ್ಲಿ ಬರೀತೀರಾ, ಹಿಂದಿಲಿ ಬರೀತೀರಾ ಅಥವಾ ಕನ್ನಡದಲ್ಲಿ ಬರೀತೀರಾ ಅಂತಲ್ಲ. ಈ ಸರಿ ಕೂಡ ಸುಮಾರು ಜನ ನಾನು ಕನ್ನಡ ಮೀಡಿಯಮಲ್ಲಿ ಒಬ್ಬರು ಪಾಸ್ ಆಗಿರೋದು ನೋಡಿದ್ದೀನಿ, ಹಿಂದಿ ಮೀಡಿಯಮಲ್ಲಿ ಬರ್ದು ಪಾಸ್ ಆಗಿರೋದು ತುಂಬ ಜನ ನೋಡಿದ್ದೀನಿ. ಸೊ ನಿಮ್ಮದು ಎಕ್ಸ್ಪ್ರೆಷನ್ ಮುಖ್ಯ ಅಷ್ಟೇ. ಮೇಯ್ನಾಗಿ ಯಾವ್ದು ಚೆನ್ನಾಗಿ ಎಕ್ಸ್ಪ್ರೆಸ್ ಮಾಡ್ತೀರಿ ಆ ಲ್ಯಾಂಗ್ವೇಜ್ ಚೂಸ್ ಮಾಡ್ಬೋದು. ಈಗ ಇರೋದ್ರಿಂದ, ಈಗ ಇರೋ ಇಂಟರ್ನೆಟ್ ಫೆಸಿಲಿಟಿಯಿಂದ ಅಷ್ಟು ಡಿಸ್ಅಡ್ವಾಂಟೇಜ್ ಆಗಲ್ಲ. ಬಟ್ ನನ್ನ ನನ್ನ ಕೇಳಿದ್ರೆ ನೀವು ನನಗೆ I I T ಅಂತ ಐತೆ ಅಂತ ಗೊತ್ತಾಗಿದ್ದು ಆಳ್ವಾಸ್ಗೆ ಹೋದ್ಮೇಲೆ ಟ್ವೆಲ್ತ್ ತನಕ, ಅಲ್ಲಿ ತನಕ ಆ ಪದನೇ ಕೇಳಿರಲಿಲ್ಲ. ಸೊ ಈಗಲೂ ಕೂಡ ಗ್ರಾಮೀಣ ಜಾಗಗಳಲ್ಲಿ ಡಿಸ್ಅಡ್ವಾಂಟೇಜ್ ಇದೆ ತುಂಬ ಜನಕ್ಕೆ. ಅಂದರೆ ಏನು ಬೇಸಿಕ್ ನಾಲೆಡ್ಜ್ ಇರಲ್ಲ, ಇನ್ಫಾರ್ಮೇಷನ್ ಇರಲ್ಲ, ಎಲ್ಲಿ ಏನು ತಗೋಬೇಕು ಅಂತ ಗೊತ್ತಿರಲ್ಲ, ಯಾರು ಏನೇ ಹೇಳಿದ್ರು ನಂಬ್ತಾರೆ. ಬಟ್ ನಾನು ಹೆಂಗೋ ಈಗ ಮೈಸೂರು ಹುಣಸೂರಲ್ಲಿ ಓಡಾಡೋದ್ರಿಂದ ವಾಸಿ ಪರವಾಗಿಲ್ಲ. ಬಟ್ ನಾನು ಮುಗ್ಗರ್ಸಿದೆ ಆ ಗೈಡೆನ್ಸ್ ತೊಗೊಳೋದಾಗಿರಲಿ, ಸ್ಟಾರ್ಟಿಂಗಲ್ಲಿ ಯಾರೋ ಒಬ್ರು ಟೈಮ್ ಟೇಬಲ್ ನೋಡಿ ಅವ್ರದ್ದು ಅಡಾಪ್ಟ್ ಮಾಡ್ಕೊಳಕ್ಕೆ ಹೋಗಿ ಅದು ಸರಿಯಾಗಿ ಆಗಿರಲಿಲ್ಲ ನನಗೆ. ಆಮೇಲೆ ಒಬ್ರು ಏನಾರು ಹೇಳ್ಬಿಟ್ರೆ ಅದೇ ಕಂಪ್ಲೀಟ್ ನಿಜ ಅಂತ ಅಂದ್ಕೊಂಡು ಅದೇ ಫಾಲೋ ಮಾಡೋಕೆ ಹೋಗ್ತೀವಿ. ಸೊ ಇವೆಲ್ಲ ಮಾಡಬಾರ್ದು. ಗ್ರಾಮೀಣ ವಿದ್ಯಾರ್ಥಿಗಳಾಗಲಿ ಅಥವಾ ಬೇರೆ ಏನೇ ಡಿಸ್ಅಡ್ವಾಂಟೇಜ್ ಇರೋ ಸ್ಟೂಡೆಂಟ್ಸ್ ಆಗಲಿ, ತುಂಬ ಮಲ್ಟಿಪಲ್ ಸೋರ್ಸಲ್ಲಿ ಗೈಡೆನ್ಸ್ ತೊಗೊಂಡು ಆಮೇಲೆ ಅವ್ರಿಗೆ ಯಾವ್ದು ಬೇಕು ಕರೆಕ್ಟಾಗಿ, ಅವ್ರಿಗೆ ಯಾವುದು ಅಡ್ವಾಂಟೇಜಸ್ ಅಂತ ಇರ್ತದೆ ಅದನ್ನ ಡಿಸೈಡ್ ಮಾಡಬೇಕು ಅಂತ ಹೇಳ್ತೀನಿ. ಆ್ಯಕ್ಚುಲಿ ನನಗೆ ಅದು ನಮ್ಮಮ್ಮ ಅಂತೂ ಯಾವತ್ತೂ ಕೂಡ ಬರೀ ಎಸ್ ನಾವು ಮೂರು ಸಾರಿ ಫೇಲ್ ಆಗಿದ್ರು ಕೂಡ ಬರಿಬೇಡ, ಎಷ್ಟು ಸರಿನಾರ ಬರೀ, ನಿನಗೆ ಯಾ ಎಲ್ಲಿ ತನಕ ಬರಿಬೇಕನ್ಸ್ತದೆ ಬರಿ ಅಂತ ಅಂದರು. ನಮ್ಮಪ್ಪ ಕೂಡ ಯಾವಾಗಲೂ ನೀ ಏನಾಗಬೇಕು ಅಂತ ಅಂದರೆ ಮಾರ್ಕ್ಸ್ಗಳಿಗೆ, ನಮ್ಮಪ್ಪ ಬೇಸಿಕಲಿ ಟೀಚರ್ ಆಗಿದ್ರು ಕೂಡ ನನ್ನ ಮಾರ್ಕ್ಸ್ ಕಮ್ಮಿ ಬಂದಾಗ ಯಾವತ್ತೂ ಬೈದಿರಲಿಲ್ಲ. ಸೊ ಈ ಅಂದರೆ ಯಾವಾಗಲೂ ಎನ್ಕರೇಜ್ ಮಾಡ್ತಿದ್ರು, ಮಾರ್ಕ್ಸ್ ಅಷ್ಟು ತಲೆ ಕೆಡ್ಸ್ಕೊತಿರ್ಲಿಲ್ಲ. ಆ್ಯಂಡ್ ಇವ್ರುಗಳಿದ್ದಿದ್ದರಿಂದ ಏನು ಅಂಥ ಪ್ರೆಷರ್ ಆಗಲಿ ನನಗೆ ಫೇಲ್ ಆದ ಆಮೇಲೆ ತಮ್ಮ ನಮ್ಮ ತಂದೆಯವ್ರದ್ದು ಸಿ ಜಿ ಗ್ರೌಂಡಲ್ಲಿ ಕೆಲಸ ಸಿಗ್ತಿದ್ದಕ್ಕೂ ಕೂಡ ಬೇರೆ ನಮ್ಮ ಅಮ್ಮ ಅವರ ಬಿಟ್ಟು ಬೇರೆಯವರೆಲ್ಲ ಹಿಂಸೆ ಮಾಡೋಕ್ಕೆ ಶುರು ಮಾಡಿದ್ರು, ಹೋಗು ಹೋಗು ಹೆಂಗೋ ಗೌರ್ಮೆಂಟ್ ಜಾಬ್ ಸಿಗ್ತದೆ ಅಂತ, ಎಸ್ ಡಿ ಎ ಸಿಗ್ತಿತ್ತು. ಬಟ್ ನನಗೇನೋ ಎಷ್ಟೊಂದು ಹದಿನಾರು ವರ್ಷ ಓದಿಸಿ ನಮ್ಮ ತಂದೆಗೆ ಅವ್ರ ತಂದೆಗೆ ಎಲ್ಲ ರೈತರಾಗಿ ಓದಿಸಿರ್ಲಿಲ್ಲ, ಅವರೇ ಓದಿ ನೈಟ್ ಸ್ಕೂಲೆಲ್ಲ ಮಾಡಿ ಅವರು ಟೀಚರ್ ಆಗಿದ್ರು ಅಂದಮೇಲೆ ನಾನೇನಾರು ಅವ್ರ ಕೆಲ್ಸಕ್ಕೆ ಹೋದರೆ ಅದು ನಮ್ಮ ಅಪ್ಪಗೆ ಮಾಡೋ ಅವಮಾನ ಅಂತ ಅದೊಂದಿತ್ತು ನನ್ನ ತಲೆಯಲ್ಲಿ. ಆ್ಯಂಡ್ ನಮ್ಮ ತಂದೆ ಅಂದರೆ ಡೆತ್ ಆಗುವಾಗ ಅವರು ಎಚ್ ಎಮ್ ಆಗಿದ್ರು, ಸೊ ಗ್ರೀನಿಂಗ್ ಇತ್ತು ಅವ್ರಿಗೆ. ನನಗೆ ಅದೊಂದು ಅಂದರೆ ಅದು ಒಳ್ಳೆ ಇದು ನಾನು ಸಜೆಸ್ಟ್ ಮಾಡಲ್ಲ, ನನಗೆ ಅದೊಂದು ಹುಚ್ಚಿತ್ತು. ನಾನು ಫಸ್ಟು ಕೆಲ್ಸಕ್ಕೆ ಸೇರಿದ್ರೆ ಅದು ಗ್ರೀನಿಂಗ್ ಕೆಲಸ ಸೇರಬೇಕು ಅಂತ ಹುಚ್ಚಿತ್ತು, ಬಟ್ ನಾನು ಇದನ್ನ ಸಜೆಸ್ಟ್ ಮಾಡಲ್ಲ.
ಆ್ಯಂಡ್ ಇನ್ನೊಂದು ಮೋಟಿವೇಶನ್ ಅಂದರೆ ನಮಗೆ ನಮ್ಮ ರಿಲೇಟಿವ್ಸ್ ಆಗಲಿ, ಯಾರೇ ಫೋನ್ ಮಾಡಿದ್ರು ಕೂಡ ನೀನು ಆಯ್ತದೆ ಆಯ್ತದೆ ಬರೀ ಅಂತ ಅನ್ನೋರು. ಆ್ಯಂಡ್ ನನಗೆ ಕೂಡ ಈ ಸಾಲಿಟ್ಯೂಡ್ ಆಗಿರೋದು ಕಷ್ಟ ಆಗಿದ್ದರಿಂದ ಈ ನಮ್ಮೆಲ್ಲರೂ ನಮ್ಮ ನೆಂಟರೆಲ್ಲ ಈ ರೈತರಾಗಿದ್ರಿಂದ ಫೋನ್ ಮಾಡಿ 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 ಏನು ಎತ್ತ ರೈ ಹೆಂಗೆ ನಡೀತೈತೆ ವ್ಯವಸಾಯ ಅದು ಇದು ಅಂತ ಕೇಳಿ ತುಂಬ ಫ್ರೆಶ್ ಅಪ್ ಆಗಿರುವೆ ನಾನು ಒಟ್ಟಿನಲ್ಲಿ. ಅದನ್ನೇ ಕೇಳಿದ್ರೆ, ಯಾಕೆಂದರೆ ಇದನ್ನೇ ಕೇಳ್ತಾ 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 ಎಕ್ಸಾಮ್ ಕೇಳ್ತಾ ಇದ್ದರೆ ಒಂಥರ ಬೇಜಾರಾಯ್ತಿತ್ತು. ಸೊ ಇವರೆಲ್ಲ ನನ್ನ ಫ್ರೆಂಡ್ಸ್ಗಳಾಗಲಿ, ನನ್ನೊಂದು ನಾಲ್ಕು ಜನದ ಗುಂಪು ಐತೆ ಅವ್ರುಗಳಾಗಲಿ, ನಮ್ಮ ರಿಲೇಟಿವ್ಸ್ ಆಗಲಿ, ಆ್ಯಂಡ್ ನಮ್ಮ ತಂದೆ ತಾಯಿಯಿಂದೆಲ್ಲ ಮೋಟಿವೇಶನ್ ಇದ್ದೇ ಓದ್ತಾ ಇದ್ದೆ. <laughs>